ಆತ್ಮೀಯರೇ ನಮಸ್ಕಾರ. ಇದು Madhushri Reflection ಪ್ರಸ್ತುತಿ. ನಾನಿಮ್ಮ ಮಹೇಶ್. ಸ್ನೇಹಿತರೆ, ಪ್ರಕೃತಿಯ ಅಮೋಘ ಸಂಪನ್ಮೂಲಗಳಲ್ಲಿ ಒಂದಾದ ಜೀವಜಲ ಸರ್ವ ರೀತಿಯಲ್ಲಿಯೂ ನಮಗೆ ಔಷಧಿ ರೂಪದಲ್ಲಿ ಕೆಲಸ ಮಾಡುತ್ತಿದೆ. ಇಲ್ಲಿರುವ ಶುದ್ಧವಾದ ಈ ತಿಳಿ ನೀರಿನಲ್ಲಿ ಅನೇಕ ಔಷಧೀಯ ಗುಣಗಳಿವೆ. ಏಕೆಂದರೆ ಇಲ್ಲಿ ಕಾಣಿಸುತ್ತಿರುವ ಪ್ರತಿಯೊಂದು ಸಸ್ಯವು ತನ್ನದೇ ಆದ ಔಷಧೀಯ ಗುಣವನ್ನು ಹೊಂದಿರುತ್ತದೆ. ರಾಸಾಯನಿಕ ಮುಕ್ತವಾಗಿ ಈ ಭೂಮಿಯಲ್ಲಿರುವ ಸರ್ವ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸಮೃದ್ಧವಾಗಿ ಬೆಳೆದು ನಿಂತ ಈ ಸಸ್ಯ ಶ್ಯಾಮಲೆಯ ಬೇರಿನಲ್ಲಿರುವ ಔಷಧೀಯ ಗುಣಗಳು ನೀರಿನೊಂದಿಗೆ ಸೇರಿಕೊಳ್ಳುತ್ತವೆ. ಇಂತಹ ನೀರು ಅನೇಕ ಔಷಧೀಯ ಗುಣಗಳನ್ನು ಹೊಂದಿರುವುದರಿಂದ ಕುಡಿಯಲಿಕ್ಕೆ ಅತ್ಯಂತ ಯೋಗ್ಯವಾದ ನೀರು ಇದಾಗಿದೆ. ಆದರೆ ಮಾನವರಾದ ನಾವು ನಮ್ಮ ದುರಾಸೆಗಳನ್ನು ಈಡೇರಿಸಿಕೊಳ್ಳಲು ಅನೇಕ ರೀತಿಯ ಅಹಿತಕರ ಕೆಲಸಗಳನ್ನು ಇಂತಹ ನೀರಿನಲ್ಲಿ ಮಾಡುವುದರಿಂದ ಅದು ಕಲುಷಿತಗೊಂಡು ಬಳಕೆಗೆ ನಿರುಪಯುಕ್ತ ವಸ್ತುವಾಗಿ ಬಿಡುತ್ತದೆ. ಈ ಪ್ರಕೃತಿಯಲ್ಲಿ ಒಂದನ್ನು ಬಿಟ್ಟು ಇನ್ನೊಂದಿಲ್ಲ. ಅಂದರೆ ಪ್ರತಿಯೊಂದು ವಸ್ತು ಒಂದಕ್ಕೊಂದು ಸಹಸಂಬಂಧವನ್ನು ಹೊಂದಿರುವುದರಿಂದ ಪ್ರಾಕೃತಿಕ ಸಂಪನ್ಮೂಲಗಳು ಭೂಮಿಯ ಮೇಲಿರುವ ಎಲ್ಲ ಜೀವಿಗಳಿಗೆ ಸಕಾಲಕ್ಕೆ ದೊರೆತು ಅವೆಲ್ಲವೂ ತಮ್ಮ ಸ್ವಚ್ಛಂದ ಜೀವನ ಸಾಗಿಸಲಿಕ್ಕೆ ಕಾರಣವಾಗುತ್ತಿವೆ. ಹೀಗಿದ್ದಾಗ ಅತ್ಯಂತ ಕಿರಿದಾದ ಚಿಕ್ಕ ಚಿಕ್ಕ ಗುಡ್ಡ ಬೆಟ್ಟಗಳಲ್ಲಿ ಸುಂದರವಾದ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಿ ರಸ್ತೆ ನಿರ್ಮಾಣ ಮಾಡಿಕೊಳ್ಳುವ ಮೂಲಕ ಮೂಲಭೂತ ಸೌಲಭ್ಯಗಳನ್ನು ಕೂಡ ಅಲ್ಲಿಗೆ ಕಲ್ಪಿಸಿಕೊಳ್ಳುವ ದುಸ್ಸಾಹಸವನ್ನು ನಾವು ಮಾಡುತ್ತೇವೆ. ಆದರೆ ಎಷ್ಟೋ ಪ್ರಮಾಣದ ಜಮೀನು ಪಾಳು ಬಿದ್ದಿದೆ. ರಸ್ತೆಯ ಇಕ್ಕೆಲಗಳಲ್ಲಿ, ಜಮೀನಿನ ಬದುಗಳಲ್ಲಿ, ಪಾಳು ಬಿದ್ದ ಜಮೀನುಗಳಲ್ಲಿ ಗಿಡ ಮರಗಳನ್ನು ಬೆಳೆಸುವ ಯೋಚನೆ ಮಾಡಿದರೆ ವರ್ಷದಿಂದ ವರ್ಷಕ್ಕೆ ಕುಸಿಯುತ್ತಿರುವ ಅಂತರ್ಜಲ ಮಟ್ಟ ಹಾಗೂ ಬಿಸಿಲಿನ ತಾಪಮಾನದ ಏರಿಕೆಯನ್ನು ಸಾಧ್ಯವಾದ ಮಟ್ಟಿಗೆ ಕಡಿಮೆ ಮಾಡಬಹುದು. ಏಕೆಂದರೆ ಇಂತಹ ರಸ್ತೆಗಳಾಗಿರಲಿ, ಕಟ್ಟಡಗಳಾಗಿರಲಿ, ಇಂತಹ ಮೂಲಭೂತ ಅವಶ್ಯಕತೆಗಳು ಇಲ್ಲದೆಯೂ ಕೂಡ ನಾವು ಬದುಕಬಹುದು. ಆದರೆ ಶುದ್ಧವಾದ ನೀರು, ಗಾಳಿ ಇಲ್ಲದೆ ಯಾವುದೇ ಜೀವಿ ಜೀವಿಸಲಿಕ್ಕೆ ಸಾಧ್ಯನೇ ಇಲ್ಲ. ಬದುಕಲು ಬೇಕಿರುವುದು ಮನೆಯಲ್ಲ, ಮರ. ಆದ್ದರಿಂದ ಪ್ರಥಮಾದ್ಯತೆಯ ಮೇರೆಗೆ ನಾವು ಮನೆ ಕಟ್ಟಲು ಎಷ್ಟು ಆದ್ಯತೆ ನೀಡುತ್ತೇವೆಯೋ ಅದಕ್ಕಿಂತ ಹೆಚ್ಚು ಆದ್ಯತೆಯನ್ನು ಮರ ಬೆಳೆಸಲು ನೀಡಬೇಕಾಗುತ್ತದೆ. ಆದ್ದರಿಂದ ಹಸಿರು ಮನೆ ಪರಿಣಾಮ ಹಾಗೂ ತಾಪಮಾನದ ಏರಿಕೆಯನ್ನು ತಡೆಗಟ್ಟಲು ಪ್ರತಿಯೊಬ್ಬ ಪ್ರಜೆಯು ಯಾವ ಆದೇಶಕ್ಕಾಗಿಯೂ ಯಾರ ಬರುವಿಕೆಗಾಗಿಯೂ ಕಾಯದೆ ತಮ್ಮ ವೈಯಕ್ತಿಕ ಮನೆಯ ಸ್ವಂತ ಕೆಲಸವೆಂದು ಭಾವಿಸಿ ಮರ ನೆಟ್ಟು ಪೋಷಿಸುವ ಮಹಾಕಾರ್ಯಕ್ಕೆ ಮುಂದಾದರೆ ಮುಂದೆ ಎದುರಾಗುವ ಗಂಭೀರ ಭೀಕರ ಬರಗಾಲ, ತಾಪಮಾನ ಏರಿಕೆ, ಹಸಿರು ಮನೆ ಪರಿಣಾಮದಂತಹ ಸಮಸ್ಯೆಗಳನ್ನು ಎದುರಿಸುವ ಸಮಯವನ್ನು ಸ್ವಲ್ಪನಾದರೂ ಮುಂದೂಡಬಹುದು ಅಷ್ಟೇ.
ಇಲ್ಲಿರುವ ಮರವನ್ನೊಮ್ಮೆ ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ಇದು ಇಷ್ಟು ವಿಶಾಲವಾಗಿ ಬೆಳೆಯಲಿಕ್ಕೆ ಎಷ್ಟು ವರ್ಷಗಳನ್ನು ತೆಗೆದುಕೊಂಡಿದೆಯೋ ಗೊತ್ತಿಲ್ಲ. ಬೆಳೆದಾದ ಮೇಲೆ ಎಷ್ಟೋ ಜೀವರಾಶಿಗಳಿಗೆ ಶುದ್ಧವಾದ ಗಾಳಿ, ನೀರು, ಆಹಾರವನ್ನು ಕೊಟ್ಟಿದೆ, ಮುಂದೆ ಕೂಡ ಕೊಡುತ್ತೆ. ಹೀಗಿದ್ದಾಗ ನಮ್ಮಗಳ ದುರಾಸೆಯಿಂದಾಗಿ ನಗರೀಕರಣ ಅಥವಾ ಇನ್ಯಾವುದೋ ಯೋಜನೆಯ ನೆಪವೊಡ್ಡಿಕೊಂಡು ಇಂತಹ ಮರಗಳನ್ನು ಕಡಿದರೆ ಅಥವಾ ಇವುಗಳನ್ನು ಉಳಿಸಿಕೊಳ್ಳದೆ ಹೋದರೆ ಇವುಗಳನ್ನೇ ಆಶ್ರಯ ಮಾಡಿಕೊಂಡ ಎಷ್ಟೋ ಜೀವರಾಶಿಗಳಿಗೆ ಕಂಟಕ ಬರುತ್ತದೆ ಅಲ್ವೇ? ಆಗ ಆ ಜೀವರಾಶಿಗಳ ಪಾಡೇನು ಎಂದು ಕೊಂಚ ಯೋಚನೆ ಮಾಡಿದರೆ ಬಹುತೇಕ ನಶಿಸಿ ಹೋಗುತ್ತಿರುವ ಅನೇಕ ಜೀವ ಸಂಕುಲಗಳನ್ನು ಉಳಿಸಿಕೊಳ್ಳಲಿಕ್ಕೆ ಪ್ರತ್ಯಕ್ಷವಾಗಿ ನಾವು ಕಾರಣವಾಗುತ್ತೇವೆ. ಈ ವಿಡಿಯೋದಲ್ಲಿನ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು Madhushri Reflection ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ. ವಂದನೆಗಳೊಂದಿಗೆ ನಿಮ್ಮ ಮಹೇಶ್.